ಒಂದು ಆಲೋಚನೆ ಮಾಡಿ ಒಂದು ಚೆನ್ನಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಸಂಸ್ಥಾನ ಮಠದ ಪರಮಪೂಜ್ಯ ರೇಣುಕಾನಂದ ಮಹಾಸ್ವಾಮಿ ಶರಣ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಅವರಿಂದ ಗೌರವ ಸಮರ್ಪಣೆ.
ಸಿ ಟಿ ಸ್ಕ್ಯಾನ್ ಜಾಸ್ತಿ ರೆಫರಲ್ ಆಗಬಾರ್ದು, ನಮ್ಮ ಆ ಆಸ್ಪತ್ರೆಗಳಲ್ಲಿ ಜಾಸ್ತಿ ಗೌರವ ಸರ್ಕಾರಿ ಇದರಲ್ಲಿ ಮಾಡಬೇಕು. ಆಮೇಲೆ ನಾರಾಯಣ ಹೃದಯ ಬಂದಿದ್ದಾರೆ, ಕ್ಯಾಂಪ್ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಈ ಒಂದು ಈ ಒಂದು ಒಂದು ಸಾಮಾಜಿಕ ಕ- ಕ- ಒಂದು ಅರಿವಿಗೂ ಮತ್ತು ನೆರವಿಗೆ ಬಂದಿದ್ದಕ್ಕೆ ಅವ್ರು ಕೂಡ ಧನ್ಯವಾದಗಳು.
ಹಲವು ಜನ ಬಂದು ತಮ್ಮ ಎಲ್ಲ ಕಾಯಿಲೆಗಳನ್ನು ತಪಾಸಣೆ ಮಾಡಿಸಿಕೊಳ್ಳೋ ಜೊತೆಯಲ್ಲಿ ಆರೋಗ್ಯವನ್ನು ಪಡ್ಕೊಳ್ಬೇಕು. ಹಾಗೆ ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತೇವೆ. ವೈದ್ಯರನ್ನ ನಾವು.
ಮಹಾಂತೇಶ್ ಉಳ್ಳಾಗಡ್ಡಿ ಸರ್ ಅವರು.
ಮಹಾಸ್ವಾಮಿಗಳವರು ಕೂಡ ಈ ಕಾರ್ಯಕ್ರಮದ ಸನ್ನಿಧಾನದಲ್ಲಿದ್ದಾರೆ. ಪೂಜ್ಯರಿಗೆ ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯ ಸ್ವಾಗತವನ್ನು ಕೋರ್ತೇನೆ.
ನಾರಾಯಣ ಹೃದಯಾಲಯದ ವತಿಯಿಂದ ಹೃದ್ರೋಗ ತಪಾಸಣಾ ಶಿಬಿರವನ್ನು ಮಾಡುತ್ತಿರುವಂಥ ಶ್ರೀಮತಿ ವೀಣಾ ವಿಜಯಾನಂದ ಕಾಶಪ್ಪನವರು ಅವರ ಜನ್ಮದಿನದ ಶುಭಾಶಯಗಳನ್ನು ಮೊಟ್ಟ ಮೊದಲ ಹೇಳ್ತಾ ಇದ್ದೇನೆ. ಹಾಗೆಯೇ ವೀಣಾ ವಿಜಯಾನಂದ ಕಾಶಪ್ಪನವರು ಭಾಳ ಸಾಮಾಜಿಕ ಮುಖ್ಯವಾಗಿ ಕೆಲಸ ಮಾಡಿದಂಥವ್ರು. ಹಾಗೆಯೇ ಅವ್ರು ನೋಡ್ರಿ, ಅಧಿಕಾರ ಇರಲಿ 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 ಸಮಾಜಕ್ಕಾಗಿ ಏನಾದರೂ ಕೊಡುವಂಥ ಒಬ್ಬ ನಾಯಕಿ ಯಾರಾದರೂ ಇದ್ದರೆ ವೀಣಾ ವಿಜಯಾನಂದ ಕಾಶಪ್ಪನವರು. ಅವ್ರು ಹೇಳ್ತಾ ಇರ್ತಾರೆ ನನಗೆ, ಬುದ್ಧಿ ನೀವು ಅಧಿಕಾರ ಕೊಡ್ರಿ ಕೊಡದೆ ಹೇಳ್ರಿ, ನಾನು ಸಮಾಜಕ್ಕಾಗಿ ಇರ್ತೀನಿ, ಸಮಾಜಕ್ಕೆ ದುಡಿತೀನಿ ಅಂತ ಹೇಳಿದಂಥ ಒಬ್ಬ ನಾಯಕಿ. ಅದಕ್ಕೆ ನಾನಂತೀನಿ, ಅವ್ರ ಅಧಿಕಾರ ಇಲ್ದಾಗನೇ ಇಷ್ಟು ಕೆಲಸ ಮಾಡ್ತಾರಂದ್ರೆ ಅಧಿಕಾರ ಕೊಟ್ರೆ ಹೆಂಗೆ ಕೆಲಸ ಮಾಡ್ಬೋದು ಅಂತ ನೀವೇ ವಿಚಾರ ಮಾಡ್ಬೇಕು. ಹಾಗಾಗಿ ಅವ್ರಿಗೆ ಇನ್ನೂ ಹೆಚ್ಚಿನ ಆಯುರಾರೋಗ್ಯ ಐಶ್ವರ್ಯ ನೀಡಲಿ. ಮೇಲಾಗಿ ಜಿಲ್ಲಾ ಆಸ್ಪತ್ರೆಗೆ ನಾನು ಅಭಿನಂದನೆ ಹೇಳ್ತೀನಿ. ಯಾಕಂದ್ರೆ ಈ ಹಿಂದೆ ನನಗೆ ಒಂದು ವರ್ಷದಿಂದ ಆಕ್ಸಿಡೆಂಟ್ ಆಗಿತ್ತು, ನಿಮ್ಗೆ ಗೊತ್ತಿರ್ಬೋದು. ಆ ಟೈಮ್ದಲ್ಲಿ ಇಡೀ ಜಿಲ್ಲಾ ಆಸ್ಪತ್ರೆ ಎಲ್ಲ ಸಿಬ್ಬಂದಿಯವರು, ನಮ್ಮ ಶೇಖರ್ ಅಂತೇಳಿ ಅವನು ನನ್ನ ಸ್ಟಿಚ್ ಹಾಕಿದಂಥ ಹುಡುಗ, ಬಹಳ ಅದ್ಭುತವಾಗಿ ನನಗೆ ಟ್ರೀಟ್ಮೆಂಟ್ ಮಾಡಿ ಇಲ್ಲಿಂದ ಮತ್ತೆ ಪ್ರೈವೇಟ್ ಹಾಸ್ಪಿಟ್ಲಿಗೆ ಕಳಿಸಿದಂಥವ್ರು ಯಾರಾದರೂ ಇದ್ರೆ ಜಿಲ್ಲಾ ಆಸ್ಪತ್ರೆ ಸಿಬ್ಬಂದಿಯವರು.
ಈಗ ಇತ್ತೀಚೆಗೆ ಈ ಹಾರ್ಟ್ ಡಿಸೀಸಸ್ಸು ಮತ್ತು ಹಾರ್ಟ್ ಅಟ್ಯಾಕ್ಸ್ ಜಾಸ್ತಿ ಆಗ್ತಾ ಇದೆ. ಹಲವಾರು ಕಾರಣಗಳಿರ್ಬೋದು. ಕೋವಿಡ್ ನಂತರ ದಿನಗಳಲ್ಲಿ ಪ್ರ- ಹೆಚ್ಚಿನ ದಿನ ನಾವು ಪತ್ರಿಕೆಯಲ್ಲೆಲ್ಲ ನೋಡ್ತಾ ಇದ್ದೀವಿ, ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಹೃದಯ ಸಂಬಂಧಿತ ಕಾಯಿಲೆಗಳು ಹೆಚ್ಚಿಗೆ ಆಗ್ತಾ ಇದೆ. ಆ ಒಂದು ದೃಷ್ಟಿಕೋನ ಇಟ್ಕೊಂಡು ಎಲ್ಲ ಜನರಿಗೆ, ಪ್ರತಿಯೊಬ್ಬರಿಗೂ ಸಹ ಈ ಹೃದಯ ಸಂಬಂಧಿತ ಒಂದು ಚೆಕಪ್ಗಳನ್ನ ಮಾಡಬೇಕು. ಈ ಚೆಕಪ್ ಮಾಡೋದ್ರಿಂದ ಏನೆಲ್ಲ ಸಮಸ್ಯೆಗಳಿರ್ತದೆ ಅವನ್ನೆಲ್ಲ ಹೋಗಲಾಡಿಸ್ಲಿಕ್ಕೆ ಅವಕಾಶ ಆಗ್ತದೆ ಅಂತ ಹೇಳಿ ಮೇಡಮ್ ಅವರು ತಮ್ಮ ಒಂದು ಸಂಘಟನೆ ಜೊತೆಗೆ, ನಾರಾಯಣ ಹೃದಯಾಲಯ ಜೊತೆಗೆ ಟೈಅಪ್ ಮಾಡಿಕೊಂಡು ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಸಾನ್ನಿಧ್ಯ ವಹಿಸ್ತಕ್ಕಂಥ ಎಲ್ಲ ಸ್ವಾಮೀಜಿಯವರಲ್ಲಿ ಮತ್ತು ನಮಸ್ಕಾರ ಎಲ್ಲ ಬಹಳಷ್ಟು ಬಂದಿದ್ದೀರಿ. ತಮ್ಮ ಮುಖಾಂತರ ಪ್ರತಿಯೊಬ್ಬರಿಗೂ ಸಹ ಈ ಒಂದು ಆರೋಗ್ಯ ಶಿಬಿರ ಅನುಕೂಲ ಆಗಬೇಕು, ಸದುಪಯೋಗ ಪಡಿಸ್ಕೊಳ್ಬೇಕು. ಈ ಒಂದು ಸದು ಈ ಒಂದು ಕಾರ್ಯಕ್ರಮದಿಂದ ಜನರಲ್ಲಿ ಒಂದು ಆರೋಗ್ಯದ ಬಗ್ಗೆ ಹೆಚ್ಚಿನದಾಗಿ ಅವೇರ್ನೆಸ್ ಕ್ರಿಯೇಟ್ ಆಗಬೇಕು.
ಕೋರ್ತೇನೆ ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆ ಮೂಲಕವಾಗಿ. ಅದೇ ರೀತಿಯಾಗಿ ಸ್ವಾಮಿಗಳವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಶೀರ್ವದಿಸಲಿಕ್ಕೆ ಬಂದರೆ ತಾವೆಲ್ಲರೂ ಪ್ರೀತಿಯ ಚಪ್ಪಾಳೆ ಮೂಲಕವಾಗಿ ಅವರನ್ನ ಸ್ವಾಗತ ಮಾಡಿಕೊಳ್ಬೇಕು. ಹಾಗೇನೆ ನಮ್ಮೆಲ್ಲರ ಸಹೋದರ ಸ್ವರೂಪಿಯಾಗಿರುವ ಮಹಾಸ್ವಾಮೀಜಿಯವರು, ವಾಲ್ಮೀಕಿ ಗುರುಪೀಠ ಪರಮಪೂಜ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ.